ಯಾವುದು? ನೋಡಿ, ನಾವು ಸ್ಪಷ್ಟವಾಗಿ ಹೇಳಿದೀವಿ, ಇಲ್ಲೇನೆ ಅದು ಎಲ್ಲ ಈ ಆಫೀಸು ಇಲ್ಲೇ ರಿಸೀವಿಂಗ್ ಸೆಕ್ಷನ್ ಇಂದಾನೆ ಕ್ರಿಯೇಷನ್ ಆಗ್ಬೇಕು ಅಂತ. ಇಲ್ಲಿ ಏನು ಕಾಣ್ತಾ ಇಲ್ವಲ್ಲ ರೀ. ಏನ್ರಿ ಏನಾದ್ರೂ ಒಂದು ಹೇಳೋದಕ್ಕೆ ಇಲ್ಲಿ ರಿಸೀವಿಂಗ್ ಸೆಕ್ಷನ್ ಏನೋ ಒಂದು ಇದನ್ನ ಹೇಳ್ತೀರಾ ಅಂತ ಹೇಳಿದ್ರೆ ಎಲ್ಲಿದೆ ತೋರ್ಸ್ ಬನ್ನಿ.
ಬೇಗ ಬೇಗ ಓಪನ್ ಮಾಡಿ ಸರ್.
ಧೂಳು ಕುಡಿತಾ ಕೂತಿದೆ ಈ ಆಫೀಸು ಅಂತ ಹೇಳ್ತೀರಿ. ಧೂಳು ಅದು ಆನ್ ಆಗಿ ಎಷ್ಟು ದಿನ ಆಗಿದೆ
ಮಿನಿಸ್ಟರ್ ಬಂದಿದ್ದಾರೆ.
ರೇ? ಧೂಳು ಕುಡಿತಾ ಕೂತಿದ್ಯಲ್ರಿ, ಏನಾನ ಹೇಳೋದಕ್ಕೆ ಒಂದು ಇತಿಮಿತಿಯಲ್ಲಿ ಹೇಳ್ರಿ.
ಇಲ್ಲ, ಆಫೀಸಲ್ಲಿ
ಓಪನ್ ಮಾಡಿ ಈ ಆಫೀಸು ಯಾವತ್ತು ನೀವು ಆಪರೇಟ್ ಮಾಡಿದೀರಾ ನೋಡೋಣ. ಹಾಗಾದ್ರೆ ಯಾವಾಗ ಲಾಸ್ಟ್ ಕ್ರಿಯೇಟ್ ಆಗಿರೋದು
ಇದ್ದೀನಿ ಸರ್.
ಹೇಳಿದ್ರೆ ಮನುಷ್ಯರಿಗೆ ಮಾತು ಅರ್ಥ ಆಗ್ಬೇಕು. ಎಲ್ರಿ ಇದು ಧೂಳು ಕುಡಿತಾ ಕೂತಿದೆ, ಯಾವತ್ರಿ ಆನ್ ಮಾಡಿದ್ ಲಾಸ್ಟ್? ಯಾವತ್ರಿ ಮಾಡಿದ್ರಿ? ಆ ಏನ್ ನಿಮಗೇನ್ ಜವಾಬ್ದಾರಿ ಇಲ್ವಾ? ಅವನ ಮುಖ ಏನ್ ನೋಡ್ತೀರಾ?
ಇಲ್ಲ ಸರ್, ಇಲ್ಲೇ ಮಾಡಿಸ್ತಾ ಇದ್ದೀವಿ.
ಎಲ್ ಮಾಡ್ತಾ ಇದ್ದೀರಾ? ಧೂಳು ಕುಡಿತಾ ಕೂತಿದ್ಯಲ್ಲ, ಅದು ಬೀಗ ಹಾಕಿಟ್ಟಿದ್ದೀರಿ. ಯಾರೀ ಜವಾಬ್ದಾರಿ ಇದಕ್ಕೆ?
ADM.
ಬರೀ ಮಾತ್ ಕಲ್ತಿದ್ದೀರಾ, ಮಾತಿನ ಕಲೆ ಕಲ್ತಿದ್ದೀರಾ, ಕೆಲಸ ಮಾಡೋದಲ್ಲ. ಏನಕ್ಕೆ ಇದೆಲ್ಲ ಕೊಟ್ಟಿರೋದು? ಧೂಳು ಕುಡಿಯೋದಕ್ಕ? ರೇ, ನಿಮ್ಗೆ ಕೇಳ್ತಾ ಇರೋದು, ಕೆಲಸ ಮಾಡಿ ಉಪಯೋಗಿಸಿ ಅಂತ ಕೊಟ್ಟಿದೀವ, ಶೋಕಿಗೆ ಆಫೀಸಲ್ಲಿ ಕಂಪ್ಯೂಟರ್ ಇಡಿ ಅಂತ ಕೊಟ್ಟಿದೀವ, ಉಪಯೋಗಿಸೋದಕ್ಕ? ಎಲ್ಲಿ ಯೂಸ್ ಮಾಡ್ತಾ ಇದ್ದೀರಾ? ಬೀಗ ಹಾಕಿಟ್ಟಿದ್ದೀರಲ್ಲ. ಒಂದು ಸಿಂಪಲ್ ಆಗಿ ಹೇಳಿದ ಕೆಲಸ ಮಾಡಕ್ ಆಗೋದಿಲ್ಲ ನಿಮ್ ಕೈಯಲ್ಲಿ.
ಏನ್ ಯಜಮಾನ್ರೆ ಹೇಳಿ ನಿಮ್ದು?
ಸರ್, ನಾನು ಕೊಟ್ಟು 3 ವರ್ಷ ಆಯಿತು. ಒಂದು ಬಂಡಿ ರಸ್ತೆ ತೆರವು ಮಾಡೋಕ್ಕಾಗಿಲ್ಲ ಸರ್. 2 ಎಕರೆ ಜಮೀನಿದೆ ಸರ್, ನನ್ಗೆ ಹೋಗೋಕ್ಕೆ ಜಾಗ ಇಲ್ಲ ಸರ್.
ಯಾಕ್ರಿ ಮಾಡೋದಿಲ್ಲ ಇವು?
ದಿನ ತಿರುಗಿ ತಿರುಗಿ ತಾಲೂಕು ಆಫೀಸ್ ತಿರುಗಿ ತಿರುಗಿ ಸಾಕಾಗಿದೆ. ಹೇಳಿದ್ರೆ
ರೀ ಕತೆ ಹೇಳ್ಬೇಡ್ರಿ. ಯಾರು ADLR ಇದಾರೇನಪ್ಪ ಅಲ್ಲಿ? ಕರಿ ಕರೀರಿ, ಇದಾರ ಇಲ್ಲಿ?
ಹೈಕೋರ್ಟ್ ಮ್ಯಾರೇಜಲ್ಲಿ ಇದ್ದಾರೆ ಸರ್. ಸ್ವಾಧೀನ ಕೊಡ್ತಿಲ್ಲ ಹೈಕೋರ್ಟಲ್ಲೆಲ್ಲ. ಈ ಟಿವಿಲೂ AC court, DC ಕೋರ್ಟಲ್ಲೆಲ್ಲ ವಜಾಗಿದೆ ಸರ್.
ನೋಡ್ರಿ ಇದು
ನಮ್ಮಂತೀವ್ರು
ಈಗ ರೈತರು ಕೆಲಸ ಹೋಯ್ತಾರೆ, ಬೆಳಿಗ್ಗೆ ಬರ್ತಾರೆ, ಕೂತಿರ್ತಾರೆ, ಹೋಯ್ತಾರೆ.
ಈಗ ರೆಕಾರ್ಡ್ ಕೇಳಿದ್ದೀನಿ ಸರ್, ಅಬ್ಜೆಕ್ಷನ್ ಮಾಡಿದ್ದಾರೆ ಈಗ ಹೈಕೋರ್ಟಲ್ಲಿ.
ರೈತರು ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಹಳ್ಳಿಯಾಗ
ಏನಾಗ್ಬೇಕು ಹೇಳಿ ಹಂಗ ಹೇಳಿದ್ರೆ ಏನಂತ ನಮ್ಗೆ ಹೇಳೋಣ.
ಈಗ ರೆಕಾರ್ಡ್ ಕೊಡಿಸ್ಕೊಡಿ ಸರ್ ಇಮಿಡಿಯೇಟ್ ಇವತ್ತು ನನಗೆ.
ಇಲ್ಲಿ ಕೊಟ್ಟಿದ್ದಾರೆ
ಆಯ್ತು, ಅವ್ರು ವಿಚಾರಿಸ್ತೀನಿ ರೀ, ಅವ್ರು ವಿಚಾರಿಸ್ತೀನಿ.
ನಮ್ಮಂತೀವ್ರೆ ಹಿಂಸೆ ಕೊಡೋದು ಸರ್.
ಸರಿ.
ಕೊಡಿಸ್ಕೊಡಿ.
ಯಾರು ಯಾರ್ದು
ಹಾಂ ಸರಿ.
ನೋಡಿ,
ಹೆಬ್ಬೆಟ್ಟು? ಯಾರು ಕೊಡ್ಬೇಕು ಹೆಬ್ಬೆಟ್ಟು? ಯಾವ ಸಾಹೇಬಪ್ಪ? ಆ ಯಾಕ್ರಿ ಇದು ಏನ್ ಏನ್ ಏನ ಯಾಕೆ ಇದನ್ನ ಮಾಡದೆ ಇಟ್ಟಿರೋದು?
ತಹಸೀಲ್ದಾರು ಈಗ ಆಗ ಅಂತ ಹೇಳ್ತಾರೆ, ಮಾಡ್ಕೊಡ್ತೀವಿ ಸುಮ್ಮನೆ.
ಕಾರಣ ಏನಪ್ಪಾ?
ತಿಂಗಳ ಮೇಲಾಗತ್ತೆ AC ಅವ್ರು ಹೇಳಿದ್ರು ಮಾಡ್ತಾ ಇಲ್ಲ.
ಅವ್ರು ಮಾಡ್ತಾ ಇಲ್ಲ. ಆಮೇಲೆ ಉದಯ ಕಡೆಯವ್ರಿಗೆ
ಇಲ್ಲ ನೋಡಿ ಸರ್, ಆ ತರ ಹೇಳಿದ್ರೆ ಸುಮ್ಮನೆ ನಾವು
ಲಕ್ಷ್ಮೀ ನರಸಿಂಹನವ್ರಿಗೆ ಫೋನ್ ಮಾಡಪ್ಪ.
ಒಬ್ಬೊಬ್ರು ಮಾತಾಡಿ, ಒಬ್ಬೊಬ್ರು ಮಾತಾಡಿ.
ಕೇಳ್ಬಿಟ್ಟು ಹೋಗ್ಬೇಕಾಗತ್ತೆ. ಏನಾದ್ರೂ ನಿರ್ದಿಷ್ಟವಾಗಿ ಹೇಳಿದ್ರೆ ನಾನು ವಿಚಾರಣೆ ಮಾಡ್ಬೋದು. ನೀವು ಸುಮ್ಮನೆ ಏನು ಮಾಡಲ್ಲ ಅಂತ ಹೇಳಿದ್ರೆ ಸುಮ್ಮನೆ ನಾವು ಬಾಯಿ ಮಾತಾಡ್ಬೇಕಾಗತ್ತೆ, ಅದರಿಂದ ಪ್ರಯೋಜನ ಆಗಲ್ಲ.
ವಿಚಾರ ಗೊತ್ತಾಗಬೇಕು.
ಏನು ಅನ್ನೋದು ಕೆಲಸ ನಿರ್ದಿಷ್ಟವಾಗಿ ಹೇಳಿದ್ರೆ ನಾನು ಅವ್ರನ್ನ ಸ್ವಲ್ಪ ವಿಚಾರಣೆ ಮಾಡ್ಬೋದು, ಸರಿ ತಪ್ಪು ಏನು ಅಂತ. ಜನರಲ್ ಆಗಿ ನೀವು ಹೇಳಿದ್ರೆ, ಜನರಲ್ ಆಗಿ ಅವ್ರಿಗೆ ಏನ್ ಹೇಳಿದ್ರೆ ಹೌದು ಹೌದು ಅಂತಾರೆ, ಹೋಗ್ತಾರೆ.
100 ವರ್ಷ ಯಾರು ತುಂಬಿದ್ದಾರೆ ಅಂದ್ರೆ 5 ವರ್ಷ ಯಾರು ತುಂಬಿದ್ದಾರೆ ಫಸ್ಟ್ ಅವ್ರನ್ನ ಟ್ರಾನ್ಸ್ಫರ್ ಮಾಡಿ ಸರ್.
ಸರ್ ನೀವು ಪಾಲಿಸಿ ಬಿಡಿ ಸರ್, ನಿಮ್ ಸಮಸ್ಯೆ ಹೇಳಿ ಸರ್.
ಸರ್, ನಾನು ರೆಕಾರ್ಡ್ ತಗೊಬರ್ತೀನಿ.
ನೀವು ಎಲ್ಲ ಉಪದೇಶ ಮಾಡೋದಕ್ಕೆ ಹಿಡಿದ್ರೆ ಏನು ಲಾಭ ಆಗೋದಿಲ್ಲ. ಕೆಲಸ ಏನು ಅನ್ನೋದು ಹೇಳಿದ್ರೆ ನಾನು ಅವ್ರಿಗೆ ಸರಿ ತಪ್ಪು ವಿಚಾರಣೆ ಮಾಡ್ಬೋದು, ತಿದ್ದಬೋದು, ಕ್ರಮ ತಗೋಬಹುದು. ನೀವು ಎಲ್ಲ ತತ್ವ ಸಿದ್ಧಾಂತ ಭಾಷಣ ಮಾಡಕ್ ಹಿಡಿದ್ರೆ ಪ್ರಯೋಜನ ಆಗಲ್ಲ.
ಅದೇನೆ ಸರಿ.
ಅದು ವಿಚಾರಿಸ್ತೇನೆ, ನಾನು ವಿಚಾರಿಸ್ತೇನೆ.
ಏನಾಗಿದೆ ಅಂದ್ರೆ ಮೊನ್ನೆ ಸರ್, ಮೊನ್ನೆ ಆರ್ಡರ್ಸ್ ಆಗಿದೆ ಸರ್.
ಸರ್ಕಾರಿ ಕಟ್ಟೆ ಸರ್ಕಾರಿ ಭೂಮಿನ ತೆರವು ಮಾಡ್ಕೊಡಿ ಕೊಡಿ ಅಂತ ನಾವು ಒಂದು ವರ್ಷ ಹೋರಾಟ ಕೊಡ್ತಾ ಇದ್ದೀವಿ. AC ಹೇಳಿದ್ದಾರೆ, DC ಹೇಳಿದ್ದಾರೆ.
AC ಹೋಗಿದ್ದಾರೆ ಸರ್, RRT section ಇಂದ AC ಹೋಗಿದ್ದಾರೆ ಲಕ್ಷ್ಮೀ ನರಸಿಂಹನವರು.
ತಹಸೀಲ್ದಾರ್ ಇವರಲ್ಲಿ ಯಾರು ತೆರವು ಮಾಡ್ತಾ ಇಲ್ಲ, ತೆರವು ಮಾಡ್ತಾ ಇಲ್ಲ.
ಯಾರು
ಬಟ್ಟೆ ತಗೊಂಡು ಹೊಸ ಮನೆಗೆ
ಎಲ್ಲಪ್ಪ ಹೇಳಿ ಎಲ್ಲಾರು ರೀ?
ಇಲ್ಲ.
ಸರ್ವೆ ಸೂಪರ್ವೈಸರ್ ಯಾರಿದ್ದಾರೆ? ಯಾರು ಇದ್ದಾರೆ ಸರ್ವೆ ಅಲ್ಲಿ? ಏನಾಗಿದೆ ನೀವು?
ಬಂದ್ರು ಬಂದ್ರು ಬಂದ್ರು.
ಆ
ಇದು ಒಬ್ಬೊಬ್ಬರ ಸಮಸ್ಯೆ ಅಲ್ವೇ ಗೌಡ್ರೆ? ನಮ್ಮ ಸಮಸ್ಯೆ ಬಗೆಹರಿಲಿ, ಒಬ್ಬೊಬ್ರು ಮಾಡೋಣ.
ಏನಾಗಿದ್ದಾರೆ ಅವರು? ಈಗ ಈ ಕಾಲುದಾರಿಗಳು, ನಕಾಶೆಯಲ್ಲಿರೋ ರಸ್ತೆ, ತೋಪು, ಕುಂಟೆ ಇವುಗಳು ಸರ್ವೆ ಮಾಡಿ ಕೊಡೋದಿಕ್ಕೆ ಸರ್ಕಾರಿ ಜಾಗ ನಿಮಗೇನಪ್ಪ ಕಷ್ಟ?
ಇಲ್ಲ, ತಾಲೂಕು ಕಡೆಯಿಂದ ಮಾಡಿಸ್ತಾ ಇದ್ದೀನಿ.
ಇಲ್ಲ ಅಂತ ಹೇಳ್ತಾ ಇದಾರಲ್ಲ.
ಸರ್, ನಮ್ದು ಬಂದು 3 ವರ್ಷ ಆಯ್ತು ಸರ್. ಏಳು ಬರ್ತೀರಿ ಪಾಪ ಸಿದ್ದರಾಮಯ್ಯ ನಮ್ಮ ಮುಖ್ಯಮಂತ್ರಿ ಅವರು ಆರ್ಡರ್ ಮೊನ್ನೆ ತಂದ್ಕೊಟ್ಟಿದ್ದೀನಿ, ಮೊನ್ನೆ ಆರ್ಡರ್ ಸರ್ ಇರೋದನ್ನ ಇಲ್ಲಿವರೆಗೂ ನಮಗೆ ರಸ್ತೆ ಇಲ್ಲ.
ರೇ, ಇಲ್ಲೇ ಇದಾರೆ ತಹಶೀಲ್ದಾರರು, ಜನ ಇಲ್ಲಿದ್ದಾರೆ, ನೀವು ಇಲ್ಲಿದ್ದೀರಾ. ಅವ್ರದ್ದು ಒಂದು ವರ್ಷ ಆಗಿದೆ, ಇವ್ರದ್ದು ನಿಮ್ದೇ ಯಾವ್ದ್ರಿ?
ಸರ್ಕಾರಿ ಕಟ್ಟೆ ಸರ್, 4.25 ಎಕರೆ ಇದು ಮಾಡಿಲ್ಲ ಸರ್.
ಸರ್ಕಾರಿ ಕಟ್ಟೆ, ಸರ್ಕಾರಿ ಕಟ್ಟೆ ಗುರುತಿಸ್ಕೊಡೋದಿಕ್ಕೆ ನಿಮ್ಗೇನ್ ಪ್ರಾಬ್ಲಮ್?
6 ತಿಂಗಳಿಂದ ಸತತ ತಿರುಗ್ತಾ ಸರ್. 6 ತಿಂಗಳಾಯ್ತು ಸರ್. 6 ತಿಂಗಳಿಂದ ಸತತ ನಾಯಿ ತಿರ್ಗಂತ ತಿರುಗ್ತಾರೆ ಸರ್. ನಾಳೆಗೆ ಬೆಳಗ್ಗೆ ಒಂದೇ ಡೇಟ್ ಹಾಕ್ತಾರೆ, ಬಿಡ್ತಾರೆ, ಡೇಟ್
ಸಿರಿಸ್ತಾರ ಹೇಳಿದ್ರು ನೋಡಿ ಸರ್, ಸಿರಿಸ್ತಾರ ಸರ್ ಮಾತಾಡಿ ಸಾಹೇಬ್ರು.
ಏನ್ ರೇ, ಉತ್ತರ ಕೊಟ್ರೆ ಒಳ್ಳೆ ರೀತಿಯಲ್ಲಿ ಗೌರವವಾಗಿ ನಾನು ನಡ್ಕೋತೇನೆ.
ಹಾಕ್ತಾರೆ, ಬಿಡ್ತಾರೆ. ಹೇಳಿ ಸರ್.
ಸರ್ಕಾರಿ ಜಾಗ ಸರ್ವೆ ಮಾಡ್ಕೊಡೋದು ಮೊದಲನೇ ಕರ್ತವ್ಯ, ಹೌದಾ ಇಲ್ವಾ? ಎಷ್ಟ್ ದಿನ ಬೇಕು ಸರ್ಕಾರಿ ಜಾಗ ನೀವು ಸರ್ವೆ ಮಾಡ್ಕೊಡಕ್ಕೆ?
ಸರ್
ಬಟ್ 3 ವರ್ಷದಿಂದ ಮಾಡೋದು ಸರ್ ಬಂಡಿ ರಸ್ತೆ ತೆರವ.
ನಮಗೂ ಸಾಕಾಗ್ಬಿಡ ಸರ್, ತಿರುಗಿ ತಿರುಗಿ
ಸರ್ ತಾಲೂಕು ಒಬ್ಬರೇ ಸರ್ವೇರ್ ಇರೋದು ಸರ್, ಇದು ಸಿ ಹೋಬಳಿಗೆ ಒಬ್ರಿಗೆ ಆಗ್ಬೇಕು ಸರ್ ಅದು.
ಬೆಳಗ್ಗೆ ಬಾ ಸಂಜೆ ಬಾ ಅಂತಾರೆ ಸರ್. ನಮಗೂ ಸಾಕಾಗ್ಬಿಡುತ್ತೆ ಸರ್.
ರೇ, ಅವರು ಜನ ಮಾತಾಡೋದು ಈಗ ಅಲ್ಲಿಗೆ ನೀವುಗಳು ಆಟ ಆಟ ನೋಡಿದ್ರೆ ಜನ ಮಾತಾಡೋದು ಸರಿ ಇದೆ ಅಲ್ಲಿಗೆ.
ಸರ್ ಇನ್ನೊಂದು ಹೇಳ್ತೀನಿ ಕೇಳಿ ಸರ್. ಸರ್
ಮದ್ದೂರು ತಾಲೂಕು ಒಬ್ಬರೇ ಇರೋದು ಸರ್.
ರೀ, ಏನಾದ್ರೂ ಯೋಗ್ಯತೆ ಇರೋ ಮಾತು ಮಾತಾಡ್ರಿ, ಅಯೋಗ್ಯರ ತರ ಮಾತಾಡ್ಬೇಡಿ.
DC ಅವ್ರು ಹೇಳೋರೆ ಸರ್, ಎಲ್ಲರೂ ಹೇಳೋರು ಸರ್, MLA ಅವ್ರು ಹೇಳೋರೆ, ಎಲ್ಲ ಹೇಳೋರು.
ಏನೋ ಕುಣಿಯಕ್ಕೆ ಬರ್ದೆ ಸ್ಟೇಜ್ ಸರಿ ಇಲ್ಲ ಅಂತ ಮಾತಾಡಿದ್ರಂತೆ, ಹಂಗೆ ಮಾತಾಡ್ಬೇಡ್ರಿ. ಏನು ವರ್ಷ ವರ್ಷ ಆದ್ರೂ ಒಂದು ಕಾಲ್ದಾರಿ ಸರ್ವೆ ಮಾಡ್ಸಕ್ ಆಗಲ್ಲ ನಿಮ್ ಕೈಲಿ.
3 ವರ್ಷ ಆಯ್ತು ಸರ್.
ಏನ್ ನೆಪಗಳು ಹೇಳ್ತೀರಾ? ಒಬ್ಬ ಇದ್ದಾನೆ ಸರ್ವೆ, ಏನ್ ಮಾಡ್ತಾನೆ? ಒಬ್ಬ ಇದ್ರೆ 365 ದಿನದಲ್ಲಿ 250 ದಿನ ಕೆಲಸ ಮಾಡ್ಬೇಕು. 250 ಸ್ಪಾಟ್ ಗುರ್ಸಕ್ ಆಗೋದಿಲ್ವಾ ಸರ್ವೆಗೆ? ಎಲ್ಲ ನೆಪಗಳು ಹೇಳ್ಕೊಂಡು ಕಾಲ ಕಳಿಯೋದಕ್ಕೆ ಕೂತಿದ್ದೀರಾ ಇಲ್ಲಿ.
ಯಾವುದು ಬೇಡ ಸರ್, ಪಬ್ಲಿಕ್ ಟಾಯ್ಲೆಟ್ ರೆಡಿ ಮಾಡ್ಸಕ್ಕಾಗಲ್ಲ ಅವ್ರ ಕೈಲಿ.
ಏನು ನೀವು ಸರ್ಕಾರದ ಸೇವೆಗೆ ಬಂದಿರೋದು ನೆಪಗಳು ಹೇಳಕ್ಕೆ, ಕೆಲಸ ಮಾಡಕ್ಕ?
ಸರ್ಕಾರಿ ಕೆಲಸ ಮಾತ್ರ.
ಮಾತಾಡುವಾಗ ಮಾತಾಡಬೇಡಿ.
ಒಂದು ಟಾಯ್ಲೆಟ್ ಒಂದು ರೆಡಿ ಮಾಡ್ಸಕ್ಕಾಗ್ತಲ್ಲ ಸರ್. ರೆಕಾರ್ಡಿಂಗ್ ಮಾಡ್ತಾರೆ ಸರ್ ಇವರು. ಅಲ್ಲಿ ಹೋಗಿ ನೋಡಿ ಸರ್,
ನಾಚಿಕೆ ಆಗ್ಬೇಕ್ರಿ ನಿಮಗೆ.
ಹೆಂಗಸು ಮಕ್ಕಳು ಬೆಂಗಳೂರಿಂದ ಬಂದ್ರೆ ಸಬ್ ರಿಜಿಸ್ಟ್ರಿಗೆ ಮಾಡ್ತಾರೆ ಸರ್.
ಏ ಉತ್ತರ ಕೊಡ್ರಿ ಜನಕ್ಕೆ.
ನೀವು ನೋಡಿ ಸರ್, ಕಣ್ಣಿಂದ ನೋಡಿ ಸರ್.
ಒಂದು ಈಗ ಇವರು ರೇ, ಏನ್ ನಾನ್ ಬರ್ಬೇಕಾ ಇಲ್ಲಿಗೆ ಮಾಡ್ಸಿ ಅಂತ ಹೇಳಕ್ಕೆ?
ಒಂದು ಟಾಯ್ಲೆಟ್ ರೆಡಿ ಮಾಡ್ಸಕ್ಕಾಗಲ್ಲ ಅವ್ರಿಗೆ ಏನ್ ಸರ್
ಸರ್ 8ನೇ ತಿಂಗಳ ಡೇಟ್ ಕೊಟ್ಟರು ಸರ್.
ನಾನ್
ನಿಮ್ಗೆ?
8ನೇ
ಬರ್ಬೇಕೇನ್ರಿ ಇಲ್ಲಿಗೆ? ಒಂದು ಒಂದು ಬಂಡಿ ದಾರಿಯನ್ನ ಸರ್ವೆ ಮಾಡ್ಸಕ್ಕೆ ನಾನ್ ಬರ್ಬೇಕು ನಿಮ್ಗೆ?
ಅವ್ರು ಮಾತಾಡುವಾಗ ಯಾರು ಮಾತಾಡಬೇಡಿ. ಅವ್ರು ಮಾತಾಡುವಾಗ ಮಾತಾಡಬೇಡಿ.
ನಾನೇ ಬರ್ಬೇಕೇನ್ರಿ ನಿಮ್ಗೆ?
ಅದಕ್ಕೆ
ರೇ, ಒಂದೊಂದಕ್ಕೂ ನಾನ್ ಬಂದು ಹೇಳಿ ತಕ್ಷಣ ಮಾಡ್ಸಕ್ಕಾಗತ್ತಾ? ನೀವಿಲ್ಲಿ ಕೂತಿರೋದು ಏನಕ್ಕೆ?
ಏನು ಉತ್ತರ ಕೊಟ್ಟು ಜನಕ್ಕೆ ಯೋಗ್ಯತೆ ಇದ್ರೆ ಏನ್ ಕತೆ ಹೇಳ್ತೀರಿ? ಬಿಟ್ಟೋಗ್ರಿ, ಆಗೋದಿಲ್ಲ ಅಂತ ಹೇಳಿ.
ಸಾಹೇಬ್ರೆ, ನಿಮ್ ಕಣ್ಣಂಗೆ ಎಷ್ಟು ವರ್ಷ ತಿರುಗ್ತಾ ಇದ್ದೆ ನಾವು, ಒಂದ್ ಕೆಲವು ಕೆಲಸ ಕಾರಣ ಮುಖ್ಯಮಂತ್ರಿಯವರು ಆರ್ಡರ್ಸ್ ತೆಗೆದುಕೊಡ್ತಾರೆ ಸರ್. ಮೊನ್ನೆ ಆರ್ಡರ್ಸ್ ಮಾಡಿದ್ರು, ನಿಮ್ಮ ಹತ್ರ ಬರೋಣ ಅಂತ ಮಾಡಿದೆ ಈ ವಾರದಲ್ಲಿ.
ಸರ್ ನೋಡಿ ಸರ್, 5ನೇ ತಿಂಗಳು ಸರ್, 5ನೇ ತಿಂಗಳು 22ನೇ ಇಸ್ವಿ ಅರ್ಜಿ ಹಾಕಿರೋದಕ್ಕೆ ಸರ್ವೇರ್ ಬಂದ್ರು ಸಿಗ ಆಫೀಸ್ಗೆ ಬರಲ್ಲ ಸರ್ ಸರ್ವೇರು. ನಾನು ವರ್ಷ 350 ಸರ್, ಸರ್ ಒಂದು ಸೈಡು ವರ್ಷ 355 ನಾನು ತಿರುಗಿದ್ದೀನಿ ಸರ್. ನಾನು ಮಾಡೋ ಕೆಲಸ ಬಿಟ್ಟಿದ್ದೆ ನಾನು ವರ್ಷ 350 ಪ್ರತಿದಿನ ತಾಲೂಕು ಆಫೀಸ್ ಪ್ರತಿಯೊಬ್ಬರು ಗೊತ್ತು ನನಗೆ. ವರ್ಷ 350 ಇಲ್ಲ ಅವ್ರೆ, ಅಲ್ಲ ಅವ್ರೆ, ಅಲ್ಲೋಗವ್ರೆ, ಇಲ್ಲೋಗವ್ರೆ ಸರ್.
ಏನಪ್ಪ ಪ್ರಾಬ್ಲಮ್ ಏನಪ್ಪ ಇದರಲ್ಲಿ ಮಾಡೋದಕ್ಕೆ ತೊಂದರೆ ಏನು?
ರೀಸರ್ವೆ ಹಳೆ ರೆಕಾರ್ಡ್ ಇದೆ ನಮ್ದು, ಹಳೆ ರೆಕಾರ್ಡ್ ಇರೋದು ನಮ್ದು ರೀಸರ್ವೆ ಇರೋದ ಹಿಂದೆ ಮೂಲ ಹೆಸರು ಕುಣಿಸ್ಬಿಟ್ಟಿದಾರೆ. ಸರ್ವೆ ಕರ್ಕೊಂಡು ಸ್ಕೆಚ್ ಮಾಡಿಸಿ ಎಲ್ಲ ಮಾಡಿಸಿ ಮಾಡಿದ್ರು ಇನ್ನ ಮಾಡ್ತಾರ, ಇನ್ನ ಮಾಡ್ತಾರೆ ಸಿಕ್ಕಾಪಟ್ಟೆ. ಇಲ್ಲಿ ಏಸಿಗೆ ಹೋಗಿದ್ದೀನಿ ಸರ್ ನಾನು.
ಈಗ ಸ್ಕೆಚ್ ಆಗಿದೆ ಅಂತ ಹೇಳಿದ್ರೆ, ಸ್ಕೆಚ್ ವರ್ಗೂ ಪ್ರೋಸೆಸ್ ಆಗಿದೆ ಅಂದ್ರೆ ಅಲ್ಲಿಗೆ ಮಾಡಬಹುದು ಅಂತ ಅರ್ಥ ತಾನೇಪ್ಪ.
ಸರ್, ಜಮೀನು
ಮಾಡಕ್ಕೆ ಬರೋದಿಲ್ಲ ಅಂದಿದ್ರೆ ನೀವು ಸ್ಕೆಚ್ ಸರ್ವೆಗೂ ತಗೊಳ್ತಾ ಇರ್ಲಿಲ್ಲ, ಹೌದಾ ಇಲ್ವಾ?
ಹೌದು ಸರ್.
ಈಗ ಸರ್ವೆಗೆ ತಗೊಂಡಿದ್ದೀರಾ, ಸ್ಕೆಚ್ ವರ್ಗೂ ಬಂದಿದೆ, ಅಲ್ಲಿವರೆಗೂ ಮಾಡಿದ್ದೀರಾ ಅಂತ ಹೇಳಿದ್ರೆ ಅಲ್ಲಿಗೆ ಮಾಡಬಹುದು.
ಏನಾಗಿದೆ
ಇದು ಕಾನೂನಾತ್ಮಕವಾಗಿ ಮಾಡಿ ಈಗ ಫೈನಲ್ ಮಾಡೋದಕ್ಕೆ ಬಂದ್ ನಿಂತಿದೆ.
ಹೌದು ಸರ್, ಮಾಡ್ಬೋದು
ಸರ್. ರೀಸರ್ವೆ ಏನಾಗಿದೆ ಅಂದರೆ ಸರ್, ಬೀಳು ಅಂತ ತೆಗೆದಿದ್ದಾರೆ. ಹಿಂದೆ ಒಂದು ಹೊಸ ನಂಬರ್ ಆಗಿತ್ತು.
ಹಂಗಾದ್ರೆ ಯಾಕೆ ತಗೊಂಡ್ರಿ? ಆವತ್ತೇ ಬರ್ಕೊಡ್ಬೇಕಾಗಿತ್ತಲ್ಲ, ನಿಮ್ಮದು ಬೀಳು ಜಮೀನು ಮಾಡಕ್ ಬರೋದಿಲ್ಲ ಅಂತ ಬರ್ಕೊಡ್ಬೇಕಾಗಿತ್ತು, ಕರೆಕ್ಟ್ ಏನಪ್ಪಾ?
ಹೌದು
ಮತ್ತೆ ಯಾಕೆ ಮೂವ್ ಮಾಡಿದ್ರಿ ಹಾಗಾದ್ರೆ?
ವರ್ಷ ಗಂಟೆ ಅಲಿಸ್ಬೇಕಲ್ಲ ಸರ್ ಇಲ್ಲಿ.
ಸರ್. ಇನ್ನೊಂದು ಹೇಳ್ತೀನಿ ಹೇಳಿ ಸರ್.
ಸರ್ ಹೇಳಿ, ಯಾಕೆ ಮಾಡಿದ್ರಿ?
ಹಕ್ಕನ್ನು ವೆರಿಫಿಕೇಶನ್ ಮಾಡಿದ್ರು ಸರ್, ತಹಸೀಲ್ದಾರ್ ಎನ್ಕ್ವೈರಿ ಮಾಡಿ ಸರ್, ಏನಿಂಗ್ ನಡೆಸಿದ್ರು
ಆಮೇಲೆ ತಾನೇ ನೀವು ಮೂವ್ ಮಾಡ್ಬೇಕಾಗಿತ್ತು. ಏತನ್ ಮಧ್ಯೆ ಯಾಕೆ ಮೂವ್ ಮಾಡಿದ್ರಿ ಹಾಗಾದ್ರೆ? ಸಿಂಪಲ್ಲು, ಮಾಡಕ್ ಬರ್ದೇ ಹೋಗಿದ್ದನ್ನ ಯಾಕೆ ಕೈ ಹಾಕಿದ್ರಿ? ಬೀಳು ಜಮೀನು ಅವ್ರು ರಿಸ್ಟೋರ್ ಮಾಡ್ಕೊಂಡು ಬನ್ನಿ ಅಂತ ಅವತ್ತೇ ಬರ್ಕೊಡ್ಬೇಕಾಗಿತ್ತು, ಕರೆಕ್ಟಾ? ಅದನ್ನ ಬರ್ಕೊಡ್ದೆ ನೀವು ಸರ್ವೆಗೆ ಯಾಕೆ ಮೂವ್ ಮಾಡಿದ್ರಿ?
ಸರ್ ಇಲ್ಲಿ ಇನ್ನೇನು
ಅಲ್ಲಿಗೆ ಇಷ್ಟ ಬಂದಾಗ ಮಾಡ್ಬೋದು, ಇಷ್ಟ ಬರ್ಲಿಲ್ಲ ಅಂದ್ರೆ ಮಾಡಕ್ ಬರೋದಿಲ್ಲ, ಕರೆಕ್ಟಾ?
ಇಷ್ಟ ಸರ್ ಅಲ್ಲ ಸರ್, ದುಡ್ಡು ಸರ್. ಯಾರು ಕೊಡ್ತಾರೆ ದೊಡ್ಡ ಮೊತ್ತವಾಗಿ ಕಂತೆಗೆ ತಂದು ಕೊಡ್ತಾರೆ, ಅವ್ರ ಕೆಲಸ ಮಾಡ್ಕೊಡ್ತಾರೆ ಸರ್. ಸರ್ ಒಂದು ರೆಕಾರ್ಡ್ ಸರ್.
ಹೇಳ್ರಿ, ಅದಕ್ಕೆ ಉತ್ತರ ಹೇಳ್ರಿ.
ಹೌದು ಸರ್. ಆಮೇಲೆ ಇನ್ನೇನ್ ಗೊತ್ತಾ ಸರ್, ಭೂ ದಾಖಲೆಗಳಲ್ಲಿ ಸರ್ ಒಂದು ಖಂಡಿತ ಆಯ್ತದೆ ಸರ್, ಇಲ್ಲಿ ಖಂಡಿತ ಸರ್ ಆಯ್ತದೆ, ದುಡ್ಡು ಕೊಟ್ಟರೆ ಕೆಲಸ ಆಗೋದು ಸರ್.
ಈಗ ದುಡ್ಡು ಕೊಟ್ಟವ್ರದ್ದು ಕೆಲಸ ಮಾಡ್ತೀರಾ ಅಂತ ಅವ್ರು ಹೇಳ್ತಾ ಇದ್ದಾರೆ. ದುಡ್ಡು ಕೊಡದೆ ಹೋದ್ರೆ ಕೆಲಸ ನಿಂತೋಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಒಂದು ಪೋತಿ ಕಥೆನೇ ಸರ್, ಯಾವ್ದೋ ಜಮೀನ ಬೇರೆಯವ್ರ ಪೋತಿ ಕತೆ ಮಾಡ್ಕೊಟ್ಬಿಡೋದು ಸರ್.
ಉತ್ತರ ಕೊಡಪ್ಪ.
ಬೇರೆ ಅನುಭವ ಇರೋರು ಸರ್, ಹೋಗಿ ದಾಖಲಾತಿ ಇಲ್ಲ ಸರ್, ಏನಿಲ್ಲ ಏನಿಲ್ಲ, ಬೇರೆಯವ್ರ ಜಮೀನ ಪೋತಿ ಕತೆ ಮಾಡ್ಬಿಡೋರು ಸರ್.
ಸರ್ ಮದ್ದೂರು ತಾಲೂಕು ಅಷ್ಟು ವರ್ಸ್ಟು ಯಾವ ಆಫೀಸು ಇಲ್ಲ, ಯಾವ ತಾಲೂಕಲ್ಲೂ ಇಲ್ಲ.
ಸರ್ ಒಂದು ಇಲ್ಲ ಸರ್ ಭೂ ದಾಖಲೆಗಳಲ್ಲಿ.
ಅಣ್ಣ ಸರ್, ಅಣ್ಣ ಒಂದ್ ಸೈಡ್, ಒಂದ್ ಸೈಡ್ ಪ್ಲೀಸ್, ಒಂದ್ ಸೈಡ್ ಸರ್, ಒಂದ್ ಸೈಡ್ ಸರ್.
ಟೋಟಲಿ
ಏನಾಗಿದೆ ಹೇಳ್ತೀನಿ ಸರ್. ಸರ್ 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 ಅಣ್ಣ ಒಂದ್ ಸೈಡ್ ಸರ್, ಒಂದ್ ಸೈಡ್ ಹೇಳ್ತೀನಿ ಸರ್.
ಬನ್ನಿ ಸ್ವಲ್ಪ.
ಒಳಗ್ ಬಂದ್ರೆ ಏನಾಗುತ್ತೆ?
ಆಯ್ತು.
ನಾವು ಬಂದಿರೋ
ಓಕೆ ಸರ್, ಓಕೆ.
ಸಾಹೇಬ್ರು ಮಾಡ್ತಾರೆ, ಯಾರು
ನಡಿಯಪ್ಪ, ನೀನ್ ನಡಿ, ನೀನು ನಡಿ. ಅವರೆಲ್ಲ ಅಲ್ಲಿ ನಿಂತಿದ್ದಾರೆ, ನೀನು ನಿಂತ್ಕೋ ಅಲ್ಲೇ.
ನೀನ್ ಬಾಪ ಈ ಕಡೆ ಬರ ಬರ ಮಾಡ್ತಾರೆ, ಬರ ಸಾಹೇಬ್ರು ಮಾಡ್ತಾರೆ, ಮಾಡ್ತಾರೆ.
ನೀನೇನ್ ಸ್ಪೆಷಲ್ ಅಲ್ಲ, ನಡಿ ದಯವಿಟ್ಟು. ನೀನೇನ್ ಸ್ಪೆಷಲ್ ಅಲ್ಲ. ನೀವು ಓಪನ್ ಮಾಡಪ್ಪ.
ಮಾತಾಡ್ಬೇಡಿ.
ಹಚ್ಚಿದ್ರೆ ಪರಿಹಾರ ಸಿಗಲ್ಲ ಸುಮ್ಮನೆ.
ಲಾಸ್ಟ್ ಯಾವತ್ತು ಕ್ರಿಯೇಟ್ ಆಗಿದೆ ನನಗೆ ತೋರಿಸಿ ಸರ್. ಈ ಆಫೀಸ್ ಲಾಸ್ಟ್ ಯಾವತ್ತು ಆಪರೇಟ್ ಮಾಡಿದೆ?
ಮಾತಾಡ್ತಾವ್ರೆ ಅವರು.
ಏನಾಗಿದೆಯಾ? ಮನೆಗೆ ಹೋಗೋ ಆಸೆ ಬಹಳ ಇದೆಯಾ? ಬಹಳ ಇದ್ರೆ ಹೇಳು, ಕಳಿಸ್ಕೊಡ್ತೀನಿ. ಅಯೋಗ್ಯರು ತಗೊಂಡ್ ಬಂದು ಲಾಸ್ಟ್ ಡೇಟು ಯಾವತ್ತು ಈ ಆಫೀಸ್ ಕ್ರಿಯೇಟ್ ಆಗಿದೆ ನನಗೆ ತೋರಿಸಿ. ಯಾವತ್ತ ಎಲ್ಲಿದೆ? ಆಕ್ಸೆಸ್ ಮಾಡಕ್ಕಾಗಲ್ವಾ?
ಅಣ್ಣ ಸೌಂಡ್ ಮಾಡ್ಬೇಡಿ.
ಆಯ್ತು, ಅದಕ್ಕೆ ಮೊದಲು ಕ್ರಿಯೇಟ್ ಆಗಿರೋದು ತೋರಿಸ್ರಿ ನನ್ಗೆ. ಏನ್ ಮಾಡಿದ್ದೀರಾ,
ಜಾಗ ಮಾಡ, ಜಾಗ ಮಾಡ, ಹೊರಗಡೆ ಎಲ್ಲ ಹೋಗೋದು.
ಏನ್ ತೋರಿಸ್ತೀರಾ?
ಇಲ್ಲಿ ಅವ್ರನ್ನೇ ಚರ್ಚೆ ಮಾಡ್ತಾರೆ.
ನಡ್ರಿ, ನಾಳೆ ಬರ್ತೀನಿ, ನಾಳೆ ಮನೆ ಬರ್ತೀನಿ.